ನಮಸ್ಕಾರ ಸ್ನೇಹಿತರೆ ಎರಡು ಸಾವಿರ ಇಪ್ಪತ್ತೈದರ ಜುಲೈ ಇಪ್ಪತ್ತೈದರಂದು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಮಹತ್ವದ ಲೇಖನವೊಂದು ಪ್ರಕಟವಾಯಿತು ಅಮೆರಿಕ ಇಂಗ್ಲೆಂಡ್ ಯುಗಿ ದೇಶಗಳು ಈಗ ಭಾರತದಿಂದ ರಾಸಾಯನಿಕ ಅವಶೇಷರಹಿತ ಹಣ್ಣು ಮತ್ತು ತರಕಾರಿಗಳನ್ನು ಬೆಳೆಸುತ್ತಿವೆ ಇದು ಕೇವಲ ಅವಕಾಶವಲ್ಲ ಇದು ಬದಲಾವಣೆಯ ತಿರುವು ಸಾವಯವ ಕೃಷಿಗೆ ತಿರುಗಿ ನಾವು ಮಣ್ಣು ಉಳಿಸಬಹುದು ಪರಿಸರ ಬೆಳೆಸಬಹುದು ಮತ್ತು ಆದಾಯ ಹೆಚ್ಚಿಸಬಹುದು ಖುಬಾ ಸಾಯಿಲ್ ಕಂಡೀಷನಸ್ ರೈತರಿಗಾಗಿ ನೀಡುತ್ತಿದೆ ಸಾವಯವ ಗೊಬ್ಬರ ನೈಸರ್ಗಿಕ ಕೀಟ ನಿಯಂತ್ರಣ ಮಾರ್ಗದರ್ಶನ ಕೂಡಿ ಬೆಳೆಗಳು ಬೆಳೆಸುವ ಸಲಹೆ ರಾಸಾಯನಿಕ ಮುಕ್ತ ರಫ್ತು ಯೋಗ್ಯ ಬೆಳೆಯು ಭಾರತವನ್ನು ಸಾವಯವ ಕೃಷಿಯಲ್ಲಿ ಮುಂಚೂಣಿಗೆ ತರುವ ಹಾದಿಯಲ್ಲಿ ನೀವು ಕೈಜೋಡಿಸಿ ರೈತ ಬಾಳೆ ಬೆಳಗಲಿ ನಾಡು ಬೆಳಗಲಿ ಧನ್ಯವಾದಗಳು ನನ್ನ ತಾಯಿ ಭೂದೇವಿ ನಿನ್ನ ಮಣ್ಣಲ್ಲಿ ಜೀವನ ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ ನಿನ್ನ ಕಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ ನಾವು ಸಾವಯವ ಕೃಷಿತರು ಸಾವಯವ ನಮ್ಮ ಪ್ರಾರ್ಥನೆ ನಮ್ಮ ಸಂಪ್ರದಾಯವನ್ನು ಮಾಡಿ ಎಲ್ಲ ಮಗು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಪರವರ್ತಿರುವ ಎಸ್ ರೈತ ಗೊಬ್ಬರ ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ ವಿಸ್ತೃತ ಜೀವಿತಾವಧಿ ಹೊಂದಿದೆ ದೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೋಟೆಯೂ ತಾಪಮಾನ ಹೆಚ್ಚಾದರೂ ピーコッパラボヤレガルペルカラネラサンパッケケバンダルコパラハキタガンパラニルハクウドタラバデルササガリギアボデハニタラパカリナマガレラアロキカラマンヌ ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ சசியூமான கீழே ரொம்ப சந்தர் தனது ரஷ் கொள்ளுவாமீஷன மண்ணு நீரு அதுவாஹ் சூத்த எல்லா வெச்ச பரிணாமி சாவய கிருஷி பேரையே கொப்பரில் ஹூபசை புஷ்டர் நீஞ்சம் ಸುರಕ್ಷತೆ ಮತ್ತು ಬೆಳವಣಿಗೆಗೆ ಹೂಬಾ ಮಾತಾರ ಕಡಿಮೆ ಬೆಳಕಿನಲ್ಲಿ ಬೆಳೆ ಬೆಳೆ ಬೆಳವಣಿಗೆಯ ಸಹಕಾರ ಹೂ ಬಿಡುವಿಕೆ ಹೂ ಮತ್ತು ಹಣ್ಣು ಇಳುವರಿಯಲ್ಲೂ ಹೆಚ್ಚಿಸಲು ನ್ಯೂಚುಯಲ್ ಹಾರ್ಟಿಕಲ್ಚರ್ ಆಗಿ ನಮ್ಮ ಹುಟಾಯಿಗೆ ಅಥವಾ ಅದರ ಹಣ್ಣುಗಳಿಗೆ ಏನಿಗೂ ವಿಷವಲ್ಲ ನೈಸರ್ಗಿಕ ಕೀವಿ ರೋಗ ತಡೆಗಟ್ಟುವ ಸಹಾಯಕ ಇದಕ್ಕೆ ಜೊತೆಯಾಗಿ ಕೀಟರೋಗ ತಡೆಯೂನಾಡಿ ಸಸ್ಯಗಳನ್ನು ಬಳಸಿ ಈ ಪರಿಸರ ನಮ್ಮ ಸ್ನೇಹಿತ ನಮ್ಮ ಪೂರ್ವಜರ ಬುದ್ಧಿವಂತಿಕೆ ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನುಗಾತ ಎಂಬ ಹೆಸರನ್ನು ಶ್ರೀಮಂತ ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ ಆರೋಗ್ಯಕರ ಆಹಾರ ಬೆಳೆಯಲಿ